ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ D D P Leelavathi ಇವ್ರು ಎಷ್ಟೊಂದು ಭ್ರಷ್ಟರು ಅಂತಂದರೆ ಹೇಳಲಿಕ್ಕೇ ಸಾಧ್ಯ ಇಲ್ಲ. ಅನೇಕ ಪ್ರಕರಣಗಳಲ್ಲಿ ಇವರು ಸಿಕ್ಕಿ ಹಾಕಿಕೊಂಡಿದ್ದರು ಬಿ ಒ ಇದ್ದಾಗ. ನಂತರ ನೋಟಿಸ್ ಕೂಡ ಕೊಟ್ಟಿದ್ದರು ಡಿ ಡಿ ಪಿ ಐ, ಹಿಂದಿನ ಡಿ ಡಿ ಪಿ ಅವರು. ಆದರೂ ಕೂಡ ಇವರು ಅದೇ ಸ್ಥಾನದಲ್ಲಿ ಮುಂದುವರೆದಿಲ್ಲ, ಪದೋನ್ನತಿ ಕೊಟ್ಟರು. ಯಾವ ಪ್ರಕರಣ ಅಂತಂದರೆ ಜ್ಯೋತಿ ಸಂಜೀವಿನಿ ಹಗರಣ. ಈ ಹಗರಣ ತನಿಖೆ ನಡೆದರೆ ಇವರು ಸಸ್ಪೆಂಡ್ ಆಗ್ತಾರೆ. ತನಿಖೆ ಯಾಕೆ ಮಾಡಲಿಲ್ಲ? ತನಿಖೆ ಮಾಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಮತ್ತು ಇಲ್ಲಿ ಡಿ ಡಿ ಪಿ ಐ ಕಚೇರಿಯಲ್ಲಿ ಹಪ್ತಾ ವಸೂಲಿ ಮಾಡಲಿಕ್ಕೆ ಎರಡು ಮಹಿಳಾ ನೌಕರರನ್ನು ಇಟ್ಟಿದ್ದಾರೆ, ಅವ್ರ ಕಡೆಯೇ ಎಲ್ಲ ವ್ಯವಹಾರ ಇದೆ. ಇಷ್ಟೊಂದು ಭ್ರಷ್ಟ ಅಧಿಕಾರಿಗಳನ್ನು ನೀವು ಆಯಕಟ್ಟಿನ ಯಾಕೆ ಯಾಕೆ ತಂದು ಕೊಡ್ಸತ್ರಿ? ಮತ್ತು ಯಾರು ಇಲ್ಲಿ ಡಿ ಡಿ ಪಿ I ಆಗಿ ತಂದು ಕೊಡಿಸಿರು? ಹಿಂದಿನ ಡಿ ಡಿ ಪಿ ಐಗಳು ಎಷ್ಟು ಪ್ರಾಮಾಣಿಕ ಇದ್ದರು? ಏನೋ ಅವರವರ ಕಲಾ ಮಧ್ಯೆ ಒಬ್ಬ ಡಿ ಡಿ ಪಿ ಐನ ಟ್ರ್ಯಾಪ್ ಮಾಡಿದರು ಲೋಕಾಯುಕ್ತಕ್ಕೆ. ನಂತರ ಅನೇಕ ಬಂದವರು, ಅದಕ್ಕೆ ಹಿಂದೆ ಇದ್ದವರು ಎಷ್ಟೊಂದು ಸಾಧನೆಯನ್ನು ಮಾಡಿದ್ದಾರೆ. ಇಲ್ಲಿ ಕೇವಲ ಭ್ರಷ್ಟಾಚಾರ, ಬಿ ಒಗಳಿಗೆ ನೀವಿಷ್ಟು ಕೊಡಬೇಕು, ನೀವಿಷ್ಟು ಕೊಡಲೇಬೇಕು ಅಂತೇಳಿ ಲಿಖಿತ ಅಲ್ಲ, ಅಲಿಖಿತ ಕಾನೂನಲ್ಲಿ. ಅಂತಿನ್ನು ರಿನೋವೇಷನ್ ನಡೆದಿದೆ, ಅದ್ರಿಗೆ ಎಷ್ಟು ಕೋಟಿ ಹೊಡೆದಾರ ಗೊತ್ತಿಲ್ಲ. D D P I renovation ನಡೆದಿದೆ. ಪ್ರತಿಯೊಂದು ಕೆಲಸಕ್ಕೆ ಇಲ್ಲಿ ದುಡ್ಡ ವರ್ಗಾವಣೆ ಅಷ್ಟೇ ಅಲ್ಲ, ಯಾವುದೋ ಪದೋನ್ನತಿ ಅಲ್ಲ, ಯಾವುದೋ ಒಂದು ಪ್ರಕರಣದಲ್ಲಿ ಏನೋ ಇವರು ಒಂದೆರಡು ಸೈಕಲ್ ಕೊಡ್ಸ್ಯಾರಂತ, ಏನೋ ಖಾನಾಪುರಕ್ಕೆ ಹೋಗುವಂಥ ಹೊತ್ತಿನಲ್ಲಿ ಎರಡು ಹುಡುಗರು ನಡ್ಕೋತ ನಡೆದಿದಂತ ಕೇಳ್ರಂತ, ನಂತರ ಅವ್ರಿಗೆ ಸೈಕಲ್ ಕೊಡ್ಸ್ಯಾರಂತ. ಎಲ್ಲ ಸುಳ್ಳು ಸುದ್ದಿ ಅದು. ಮತ್ತು ದೊಡ್ಡ ಬಿಲ್ಡಪ್ ಕೊಟ್ಟರು ಎಲ್ಲ ಕಡೆ. ಡಿ ಡಿ ಪಿ ಐ ಸ್ವಂತ ಇಳಿದು ಸೈಕಲ್ ಕೊಟ್ರಂತ. ಆ ಸೈಕಲ್ ಯಾರು ಕೊಟ್ಟಿದ್ರು ಗೊತ್ತೈತೇನೋ? ಒಂದು ಸಂಸ್ಥೆ ಅವರು ಮೂರ್ನೂರು ಹುಡುಗರು ನಾವು ಸೈಕಲ್ ಕೊಡ್ತೇವೆ, ನೀವು ಒಂದು ಲಿಸ್ಟ್ ಕೊಡೋದಿದ್ರು, ಇವ್ರು ಲಿಸ್ಟ್ ಕೊಟ್ಟಿದ್ರು, ಆ ಥರ ಸೈಕಲ್ ಉಳಿದಿತ್ತು, ಅದನ್ನು ಇವ್ರು ಕೊಟ್ಟರು. ಈಗ ಹೇಳಿ, ಸೈಕಲ್ ಯಾರು ಕೊಟ್ಟರು? ಆ ಸಂಸ್ಥೆ ಹೆಸರು ಹೇಳ್ಬೇಕಾ? ಅವ್ರು ಬೇಡ ಅಂತಂದರು. ಅಂದರೆ ಇಂಥ ಸುಳ್ಳುಕೋರನ, ಮೋಸಗಾರನ, ಭ್ರಷ್ಟರನ್ನ ನೀವು ಯಾಕೆ ಡಿ ಡಿ ಪಿ ಐ ಇಟ್ಟಿದ್ದೀರಿ? ಇವರು ಬೇಗನೆ ಇಲ್ಲಿಂದ ವರ್ಗಾವಣೆ ಆಗಬೇಕು. ಹಿಂದಿನ ಅನೇಕ ಡಿ ಡಿ ಪಿ ಐಗಳು ಇವ್ರ ಮೇಲೆ ಆಪಾದನೆ ಮಾಡಿದರು, ಕೊಡಬೇಡ್ರಿ ಕೊಡಬೇಡ್ರಿ ಅಂತೇಳಿ. ಬಿ ಒ ಇದ್ದಾಗನ ಭ್ರಷ್ಟಾಚಾರದಲ್ಲಿ ತೊಡಗಿದ್ರು. ಹೀಗಾಗಿ ಇಲ್ಲಿ ಶಿಕ್ಷಣ ಇಲಾಖೆ ಸ್ವಲ್ಪ ಸೊರಗ್ತಾ ಇದೆ. ಸಂಬಂಧಿಸಿದಂಥ ಶಿಕ್ಷಣ ಸಚಿವರು ಇದನ್ನು ಗಮನಿಸಬೇಕು. ಇನ್ನು ಎರಡನೇ ವಿಷಯ, ತ್ಯಾಗ ಮಾಡಿದಾರಂತೆ ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ. ಗರ್ದಿಗ ಮತ್ತು ಬಾಪುಗೌಡ್ರು ಹೇಳ್ತಾರೆ. ಬಾಪುಗೌಡ್ರು ಎಲ್ಲಿದ್ದೀರಿ, ಏನು ತ್ಯಾಗ ಮಾಡ್ರು? ಎಮ್ ಎಲ್ ಎ ತ್ಯಾಗ ಮಾಡ್ರಾ, ಜೆಡ್ ಪಿ ತ್ಯಾಗ ಮಾಡ್ರಾ, ಅಥವಾ ಡಿ ಸಿ ಸಿ ಬ್ಯಾಂಕ್ ಸದಸ್ಯತೆ ತ್ಯಾಗ ಮಾಡಿದ್ರಾ? ಏನೂ ಮಾಡಲಿಲ್ಲ. ನೀವು ತ್ಯಾಗ ಮಾಡಿದ್ರಂತ. ಅದು ಒಂದು ವಿದ್ಯುತ್ ಸಹಕಾರದಾಗ ಒಂದು ಎರಡು ಖುಲ್ಲಾ ಜಾಗ, ಅಂದರೆ ಇಲ್ಲಿ ಎ ಬಿ ಪಾಟೀಲ್ ಮಗನೂ ಗೆದ್ದು ಬಂದಾರ ಮತ್ತು ರಮೇಶ್ ಕತ್ತಿ ಮಗನೂ ಬ ಗೆದ್ದು ಬಂದಾರ. ಇವ್ರಿಗೆ ಎಲ್ಲಿಯಾದ್ರೂ ಹೋಗ್ತೇವೆ ಅಂತ ಅಲ್ಲಿ ವಿರೋಧ ಮಾಡಿದರು. ವಿರೋಧ ಮಾಡಿದ ಕೂಡಲೇ ಅವ್ರು ಬಿಟ್ಟು ಕೊಟ್ಟಿದ್ದಾರೆ. ಇಲ್ಲಿ ಸ್ವಾಭಿಮಾನ ಪ್ರಶ್ನೆ ಬರಂಗಿಲ್ಲ, ಅಧಿಕಾರ ತ್ಯಾಗ ಮಾಡಿದಾರೆ ಅಂತ ಬಾಪುಗೌಡ್ರು ಹೇಳ್ತಾರೆ. ಬಾಪುಗೌಡ್ರೆ, ಹಿಂದಿನ ಕಾಲ ಹೋತೀಗ ನೀವೇನಿದ್ರಿ ಸೂಜಿವರ್ ಡಬನಾ ಲೇವ್ ಪುಗ್ಗ ಲೇವ್ ಅಂತಿತ್ತು, ಈಗ ಹಂಗಿಲ್ಲ, ಕೇಸಾವರ್ ಬಾಂಡಿ ಲೇವ್ ಅಂತಿದೆ. ನೀವು ಬದಲಾಗಬೇಕು ಗೌಡ್ರೆ, ಒಂದೇ ಕಡೆ ಭಜನೆ ಮಾಡೋದು ಆಗಲ್ಲ. ನೀವು ಪಂಚರು, ಅವರು ಪಂಚರು, ನೀವು ಪಂಚಾಯತಿ, ಅವರು ಪಂಚಾಯತಿ, ನೀವು ಪಂಚಮರು, ಅವರು ಪಂಚಮ, ಹೀಗಾಗಿ ಅವ್ರ ಜೊತೆ ನೀವು ಹೊಂದಾಣಿಕೆ ಮಾಡ್ಕೊಂಡು ಪಂಚಿಗೆ ನಡೆಸಿದ್ದಾರೆ. ಈ ಪಂಚಿಗೆ ಬಿಡಬೇಕು. ಮತ್ತೊಮ್ಮೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಬೇಕಂತಾರೆ, ಅದನ್ನು ತಡೆಯೋಕೆ ಹಿನ್ನೆಲೆ ನೀವು ಪ್ರಯತ್ನ ಮಾಡ್ತಾರೆ. ಯಾರು ನಿಮಗೆ ಗೊತ್ತಿದೆ ಅಂತ ಯಾಕೆ ಹೇಳಂಗಿಲ್ಲ? ಗೌಡ್ರು ಇದನ್ನು ಸುಧಾರಿಸ್ಬೇಕು. ಯಾಕಂದ್ರೆ ನಮ್ಮ ಶಿಷ್ಯ ನೀವು, ನೀವು ಸುಧಾರಿಸಿ ಮತ್ತೆ ಯಾರು ಸುಧಾರಿಸೋರು? ಸ್ವಾಭಿಮಾನದಿಂದ ಬಿಟ್ಟು ಕೊಟ್ಟರು. ಎ ಬಿ ಮಾನು ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಮಹಾನಾಯಕರು ಅಂತ. ಯಾವ ಮಹಾನಾಯಕರು? ಮಹಾನಾಯಕರಿದ್ರೆ ಬೀಳ್ತೀರಿ ಯಾಕೆ ಅವರು ನಾಲ್ಕು ನಾಲ್ಕು ಸಲ ಎಲೆಕ್ಷನ್ದಲ್ಲಿ? ಈ ಮಹಾನಾಯಕ ಇದ್ರಂದ್ರೆ ಸಾವಿರಾರು ಕೋಟಿ ಆಸ್ತಿ ಹಂಗೆ ಬೆಳ ಬೆಳಗಾವ್ದಾಗ ಮಾಡ್ತಿದ್ರು, ಹುಕ್ಕೇರಿ ಹಂಗೆ ಸಾವಿರಾರು ಕೋಟಿ ಮಾಡಿದರು, ಎ ಬಿ ಪಾಟೀಲ್ ದೊಡ್ಡ ಸಂಸ್ಥೆ ತೆಗೆದು ಅಲ್ಲಿ ಸಾವಿರಾರು ಕೋಟಿ ಹಂಗೆ ಮಾಡಿದರು. ಇನ್ನು ಜಡ್ ಪಿ ಕೊಟ್ಟಿದ್ರೆ ನೀವು ಹೇಳಿದ್ದ ವರದಿ ಕರೆಕ್ಟ್ ಇದೆ, ಸ್ವಾಭಿಮಾನ ಅಂತ. ಏ ಎಮ್ ಎಲ್ ಎ ಬಿಟ್ಟು ಕೊಟ್ಟಿದ್ರೆ ಯಾರು ಬಿಟ್ಟು ಕೊಡ್ತಾರೆ? ಯಾರ್ಯಾರೇ ಅಲ್ಲಿ ಹೋಗಿ ಹೋಗ್ಬೇಕಂತ ಒತ್ತಾಯಪೂರ್ವಕವಾಗಿ ಅವ್ರನ್ನ ನಿಲ್ಲಿಸಿದ್ದಾರೆ. ಎ ಬಿ ಪಾಟೀಲ್ ಮಗನಿಗೆ ಗೊತ್ತಿರಲಿಲ್ಲ ನಾಮಿನೇಷನ್ ಮಾಡೋದು. ರಮೇಶ್ ಕತ್ತಿ ಅದನ್ನು ಪ್ಲ್ಯಾನ್ ಇದು, ನಿಮಗೂ ಏನಾದರೂ ಒಂದು ಕೊಡ್ತೇವೆ ಅಂತ, ಊಟ ಕೊಡ್ತೇವೆ ಅಂತ ಚಾಕ್ಲೇಟ್ ಕೊಟ್ಟಿದ್ದಾರೆ. ಆ ಸುದ್ದಿ ನೀವು ದೊಡ್ಡ ಪ್ರಮಾಣದಲ್ಲಿ ಹೇಳ್ತಾರೆ. ಗೌಡ್ರು ಅದನ್ನು ಬಿಡಬೇಕು. ಯಾಕಂದರೆ ಒಂದೇ ಕಡೆ ಭಜನೆ ಮಾಡೋದ್ರಿಂದ ಬಾಪುಗೌಡರು ಒಂದೇ ಕಡೆ ಹೇಳ್ತಾರ ಅಂತೇಳಿ ಒಂದು ಸುದ್ದಿ ಬರ್ತದೆ. ಒಂದೇ ಕಡೆ ನಾವು ಯಾಕೆ ಹೇಳೋದು? ಅವ್ರವ್ರು ಮತ್ತೆ ಮಿಲಾಪಿ ಕುಸ್ತಿ ಒಂದನ. ಮತ್ತು ರಮೇಶ್ ಕತ್ತಿ ಅವ್ರನ್ನ Satish Jarkiholi D C G bank ಅಧ್ಯಕ್ಷ ಅಂತ ಘೋಷಣೆ ಮಾಡಿದ್ರಂದ್ರೆ ಅವ್ರವ್ರು ಅಂದ ನಾವು ಕೆಟ್ಟಾಗ್ತೇವೆ, ನಾವೇ ಕೆಟ್ಟಾಗಬೇಕು. ಒಮ್ಮೆ ಅಲ್ಲಿ ಭಜನೆ ಬಿಡೋದು, ಇಲ್ಲಿ ಭಜನೆ ಬಿಡೋದು, ಅದು ಬಿಡ್ರಿ. ಅದು ಕೇಸಾವರ್ ಪುಗ್ಗ ಡಬನ ಹೋಗೈತಿ, ಈಗ ಕೇಸಾವರ್ ಬಂಡಿ ಬಂದೈತಿ, ಇನ್ನು ಮುಂದೆ ಕೇಸಾವರ್ ಸೋನಾ ಬರ್ತೈತೆ. ಅದನ್ನ ಬದಲಾಗಬೇಕು, ಅಪ್ಡೇಟ್ ಆಗ್ಬೇಕು. ಮತ್ತು ಡಬ್ಬಾ ಫೋನ್ ತೊಗೊಂಡು ಕೊಟ್ರೆ ಹೆಂಗೆ? ನಾವು ಫೈವ್ ಜಿ ಯುಗದಾಗಿರ್ಬೇಕು, ನೀವು ಇದ್ದಾರೆ, ಸ್ವಲ್ಪ ಬದಲಾಗ್ರಿ. ಒಂದೇ ಕಡೆ ಹೊಡ್ಯಾಕೆ ಹೋಗ್ಬೇಡ್ರಿ. ಡಿ ಸಿ ಸಿ ಬ್ಯಾಂಕ್ ನಂತರ ಅವ್ರು ಒಂದಾದ್ರ ಅಂದ್ರೆ ನಮ್ಮ ಕತೆ ಮುಗಿತೈತೆ, ಮುಗಿಸತ್ತಾರ. ಮತ್ತು ಅವ್ರು ಹೆಗಲ ಮೇಲೆ ಹೆಗಲು ಕೈ ಇಟ್ಟರೆ ಮುಗೀತ್ಲ. ಮತ್ತು ನೀವೇನು ವರದಿ ಮಾಡೋರಿದ್ದಾರೆ? ವರದಿ ಮಾಡ್ಲಿಕ್ಕೆ ಬರೋದಿಲ್ಲ. ಇವತ್ತಿನ ಮುಖ್ಯ ವಿಷಯ ಇದಲ್ಲ. ಹಿರೇಮಠ ಏನು ಮಠಪತಿ ಲೀಲಾದೇವಿ ಮಠಪತಿ ಏನದಾರ ಅವರು ಸಸ್ಪೆಂಡ್ ಆಗ್ಬೇಕು. ಇದು ಲೆಕ್ಕಾಚಾರ ಕೊಡ್ಬೇಕು. ಸ ಜ್ಯೋತಿ ಸಂಜೀವಿನಿ ಅಂದರೆ ಎಲ್ಲ ಎಲ್ಲ ಗೊತ್ತಾಯ್ತು. ಮತ್ತು ಇವರು ತನ್ನದೇ ಆದಂಥ ಸಂಬಂಧಿಕರ ಹೆಸರಿನಲ್ಲಿ ಶಾರದಾ ಇನ್ಫೋಟೆಕ್ ಮಾಡರ್ನ್ ಕಾಂಪ್ಲೆಕ್ಸಲ್ಲಿ ನಂಬರ್ ಎಂಟು ಗ್ರೌಂಡ್ ಫ್ಲೋರ್ ಕಾಕ್ತಿವೇಸಲ್ಲಿ ಬೆಳಗಾವಿ ಅವರಿಗೆ ನೀಡಿ ಲಕ್ಷ ಲಕ್ಷ ತಿಂದು ತೆಗಿದ್ದಾರೆ. ಇದು ಜ್ಯೋತಿ ಸಂಜೀವಿನಿ ಹಗರಣ ಬಗ್ಗೆ ಪತ್ರಿಕೆ ಹಾಗೆ ಅನೇಕ ವೇಳೆ ಬರಿ ಬೆಳಗ್ಗೆ ತಂದಿತ್ತು. ಹೊಂಬಿಸಲು ಹೊಂಬಿಸಲು ಪತ್ರಿಕೆ ನಾಲ್ಕೈದು ಸಲ ವರದಿ ಮಾಡಿದ್ರು ಅವರು, ಕರೆಕ್ಟ್ ವರದಿ ಮಾಡಿದ್ದಾರೆ, ಅದ್ರ ತನಿಖೆನೂ ಆಗಲಿಲ್ಲ. ಮತ್ತೀಗ ಪದೋನ್ನತಿ ಕೊಡ್ತಾರೆ. ಸಿದ್ದರಾಮಯ್ಯ ಏನಿದು, ಶಿಕ್ಷಣ ಸಚಿವರು ಏನಿದು, ನಿಮ್ಮ ಆಡಳಿತ ಇದು, ಭ್ರಷ್ಟಾಚಾರನ ನೀವು ಡಿ ಡಿ ಪಿ ಆಗಿ ಮಾಡಿ ಕೊಡಿಸ್ತಾರೆ. ಮತ್ತು ರಿನೋವೇಷನ್ ಎಷ್ಟು ತಿಂದರೆ, ಮತ್ತು ಅಲ್ಲಿ ಹಪ್ತಾ ಯಾಕೆ ವಸೂಲಿ ಮಾಡೋದು? ಆ ಮಹಿಳಾ ಎರಡು ನೌಕರರನ್ನ ಹಪ್ತಾ ಕಲೆಕ್ಷನ್ಗೆ ಯಾಕೆ ಇಡೋದು? ಇವರನ್ನು ಬೇಗನೆ ಸಸ್ಪೆಂಡ್ ಮಾಡಿರಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.